ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ ಯಾಕಂದರೆ ಈ ಟೀಸರ್ನ ಇವತ್ತು ನಾನು ಇವತ್ತು ಸಕ್ಸಸ್ ಕ್ಲಿಕ್ ಮಾಡೋ ಕಾರಣ ನಿಮ್ಮ ಪತ್ರಿಕಾ ಇರ್ಬೋದು ಅಥವಾ ನನಗೆ ಇಂಡಸ್ಟ್ರಿಯಿಂದ ಇರ್ಬೋದು ನನ್ನ ಸ್ನೇಹಿತರು ಇರ್ಬೋದು ತುಂಬ ಚೆನ್ನಾಗಿ ಪಾಸಿಟಿವ್ ರೆಸ್ಪಾನ್ಸು ಜೊತೆಗೆ ನನಗೆ ಇಷ್ಟು ಯುನೀಕ್ ಆಗಿ ಬಂದಿದೆ ಅದರಲ್ಲಿ ಒಳ್ಳೆ ತುಂಬ ಚೆನ್ನಾಗಿ ನಾನು ಜೋಶ್ ಕೊಟ್ಟರು ಒಬ್ಬ ನಿರ್ದೇಶಕನಿಗಾಗಲಿ ನಟನಿಗಾಗಲಿ ಮೊದಲನೇ ಬೇಕಾಗಿರೋದು ಒಂದು ಸಕ್ಸಸ್ಸು ಆ ಸಕ್ಸಸ್ಗೋಸ್ಕರ ಹಲವು ವರ್ಷ ಹಲವಾರು ವರ್ಷಗಳಿಗ ತಪಸ್ ಮಾಡ್ತಾರೆ ಸೊ ಇದೇನಂದ್ರೆ ನನಗೆ ಈ ಟೀಸರ್ ನಲ್ಲಿ ಆ ಸಕ್ಸಸ್ ಸಿಕ್ತು ಅದನ್ನ ಆ ಖುಷಿ ಹತ್ರ ನಾನು ಬಂದೆ ಇದು ನಾನು ಕಣಂಜಾರ್ ಸ್ಟಾರ್ಟ್ ಆಗಿದ್ದು ನನಗೆ ಆಲ್ಮೋಸ್ಟ್ ಈ ಇದೊಂದು ಕಣಂಜಾರ್ ಸಿಗಕ್ಕೆ ನಮಗೊಂದು ಹದಿಮೂರು ಸಾವಿರ ಕಿಲೋಮೀಟರ್ ನಾನು ಜರ್ನಿ ಮಾಡಿದೆ ಯಾಕೆಂದರೆ ನನ್ಗೊಂದು ಪ್ಲೇಸ್ಗೋಸ್ಕರನೇ ಅಥವಾ ನನ್ನೊಂದು ಲೊಕೇಶನ್ಗೋಸ್ಕರ ಸುಮಾರು ನಾನು ಪ್ರತಿಯೊಂದನ್ನು ಹೊಸ ಹೊಸವಾಗಿ ಹೊಸ್ದಾಗಿ ಏನಾದರೂ ತೋರಿಸ್ಬೇಕು ಅಂತ ಹೋದಾಗ ಎಲ್ಲೂ ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಹುಡ್ಕೊಂಡು ಹುಡ್ಕೊಂತ ಹೋದಾಗ ನನಗೊಂದು ಕಾರ್ಕಳದ ಹತ್ರ ಒಂದು ಕಣಂಜಾರು ಅಂತ ಸಿಕ್ತು ಆ ಕಣಂಜಾರ್ ನನ್ಗೆ ಹೋದಾಗ ನನಗೆ ನನ್ನ ಫೀಲ್ ಆಗಿದ್ದು ನನಗೆ ನಾನು ಅನ್ಕೊಂಡಿದ್ದು ನನ್ನ ಕತೆಗೆ ತಕ್ಕನಾಗಿ ಕ ಕಂಪ್ಲೀಟ್ ನನಗೆ ಆ ಊರಿನಲ್ಲಿ ನನಗೊಂದು ಪಾಸಿಟಿವ್ ರೆಸ್ಪಾನ್ಸ್ ಇತ್ತು ರೆಸ್ಪಾನ್ಸ್ ಅನ್ನೋದಕ್ಕೆ ನಾನು ನನಗೆ ನನಗೆ ನನ್ನ ನಂದೇ ಅಲ್ಲಿ ಹುಟ್ಟಿ ಬೆಳೆದಿದ್ದೀನಿ ಅನ್ನೋ ಥರದಲ್ಲಿ ನನಗೊಂದು ಫೀಲ್ ಆಯಿತು ಸೊ ಅದೇ ರೀತಿಲಿ ನನಗೆ ಆ ಊರು ಕಣಂಜಾರದ ಊರಲ್ಲಿ ಒಂದು ಪಟ್ಟದ ಮನೆ ಅಂತಿದೆ ಆ ಪಟ್ಟದ ಮನೆಯೂ ಅಷ್ಟೇ ಸುಮಾರು ಒಂದು ಸುತ್ತ ನೀವು ಒಂದು ರೇಡಿಯಸ್ ಒಂದು ಎರಡು ಕಿಲೋಮೀಟರ್ ಸುತ್ತ ನಿಮಗೆ ಅಲ್ಲಿಲ್ಲೂ ಒಂದು ಆ ನಿಮಗೆ ಇಲ್ಲ ಒಂದು ಕಾಡು ಮಧ್ಯದಲ್ಲಿದೆ ಅದು ಒಂದು ದೈವದ ಮನೆ ಅದೇನಂದರೆ ನಿಮಗೆ ಆ ಮನೆ ಒಳಗೆಲ್ಲರೂ ಆ ಊರಿನವ್ರು ಯಾರಾದರೂ ಆಗಲಿ ಆ ಮನೆಗೆ ಯಾರು ಬೀಗ ಹಾಕಲ್ಲ ಹೋಗ್ಬೇಕಾದ್ರೆ ಎಲ್ಲರೂ ಚಪ್ಪಲಿ ಈಚೆ ಬಿಟ್ಬಿಟ್ಟೆ ಒಳಗಡೆ ಹೋಗ್ತಾರೆ ಅಂತ ಆಕೆಂದ್ರೆ ಅದನ್ನು ಒಂಥರ ದೇವಸ್ಥಾನ ಹತ್ರ ಒಂದು ಪವಿತ್ರವಾದ ಜಾಗದ ಥರ ಎಲ್ಲರೂ ಅಲ್ಲಿ ಆ ಸುತ್ತಮುತ್ತಿನ ಜನ ಆ ಪ್ರೀತಿಸ್ತಾರೆ ಅದನ್ನು ಅಂಥ ಜಾಗ ನನಗೆ ಸಿಕ್ಕಿದ್ದು ನನಗೆ ಬಹಳ ಪುಣ್ಯ ಮೊದಲನೇದಾಗಿ ನನಗೆ ಅಲ್ಲೇ ನನಗೊಂದು ಮೊದಲನೇ ಸಕ್ಸಸ್ ಸಿಕ್ತು ಯಾಕೆಂದ್ರೆ ಅವರು ನನಗೆ ಮನೆ ಕೊಡಬೇಕಾದ್ರೆ ಈಸಿಯಾಗಿ ಒಪ್ಕೊಂಡಿಲ್ಲ ತುಂಬ ಜನ ಅಪ್ರೋಚ್ ಮಾಡಿದ್ರಂತೆ ಅವರು ಅವ್ರದ್ದೇ ಒಂದು ಪ್ರೊಸೀಜರ್ ಇರುತ್ತೆ ಏನಂದರೆ ಅಂದರೆ ಅಲ್ಲಿ ಅವ್ರ ದೇವರು ಹೂವ ಕೇಳೋದು ಆ ನಂಬಿಕೆಯಲ್ಲಿ ಬೆಳೆಸ್ಕೊಂಬಂದ್ರೆ ಅಲ್ಲಿ ನನಗೆ ಅಲ್ಲಿ ನನಗೆ ಅವರು ನನಗೆಲ್ಲ ಹೂವ ಕೊಟ್ಟಿದೆ ನೀವು ಮಾಡ್ಬೋದು ಅಂತ ಹೇಳಿದಾಗ ನನಗೆ ಅಲ್ಲಿಂದ ಶುರುವಾಯಿತು ನನ್ನ ಜರ್ನಿ ಸಕ್ಸಸ್ ಅನ್ನೋದು ಸೊ ಸುಮಾರು ಅದು ಒಂದು ನೂರು ವರ್ಷದ ಹಳೆ ಮನೆ ಅದು ಯಾಕೆ ನಿಮಗೆ ಜೈನರ ಕಾಲದ್ದೆಲ್ಲ ನೀವು ರಿನೋವೇಶನ್ ಮಾಡಿ ಈ ಥರದ್ದೆಲ್ಲ ಇದ್ದಾಗ ಸಿನಿಮಾದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಸರ್ ಅದು ಎಷ್ಟು ಬ್ಯೂಟಿ ಆಗಿದೆ ಅನ್ನೋದನ್ನು ನಂತರ ನಿಮಗೆ ಅಂದರೆ ನಿಮ್ಗೆ ನಾನು ಕರಾವಳಿ ಹಿನ್ನೆಲೆ ಇರುವಂಥದ್ದೇ ಸಿನಿಮಾ ನಮ್ಮದು ಹಂಗಂತ ನನಗೆ ಕಂಬಳ ಕೋಲ ಆಗಲಿ ಅಥವಾ ಮೀನುಗಾರ ಕಥೆ ಆಗಲಿ ಇದರಲ್ಲಿ ನಾನು ಬಳಸ್ಕೊಂಡಿಲ್ಲ ನಮಸ್ಕಾರ ಡೈರೆಕ್ಟ್ರು ಆಲ್ರೆಡಿ ಎಲ್ಲ ಹೇಳಿದ್ದಾರೆ ಆ್ಯಕ್ಚುಲಾಗಿ ಹೆಂಗೆ ಶೂಟ್ ಮಾಡಿದ್ವಿ ಏನು ಮಾಡಿದ್ವಿ ಅನ್ನೋದು ಟಾರ್ಚರ್ ಅಂತ ಅಂದ್ಕೊಂಡು ಕೆಲಸ ಆಗಲ್ಲ ಯಾವತ್ತೂ ಯಾಕಂದರೆ ಅದರಲ್ಲಿ ನನಗೂ ನೇಮ್ ಬರಬೇಕು ಬರಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಇರುತ್ತೆ ಆಮೇಲೆ ಅವ್ರ ವಿಷನ್ಗೆ ನಾನು ಸಪೋರ್ಟ್ ಮಾಡಬೇಕು ಅದೂ ನನ್ನ ರೆಸ್ಪಾನ್ಸಿಬಿಲಿಟಿ ಸೊ ಅದಕ್ಕೋಸ್ಕರ ನಾವು ಡೈರೆಕ್ಟ್ರದ್ದು ಸ್ಕ್ರೀನ್ ಪ್ಲೇ ಇರ್ಬೋದು ಅಥವಾ ಶಾರ್ಟ್ ಡಿವಿಷನ್ ಇರ್ಬೋದು ಅದನ್ನು ನಾವು ಮುಂಚೆನೇ ಪ್ರಿಪೇರ್ ಆಗಿದ್ವಿ ಇವತ್ತು ಏನು ಶೂಟ್ ಮಾಡ್ತೀವಿ ಅದಕ್ಕೆ ಮುಂಚೆನೇ ಪ್ರಿಪೇರ್ ಆಗಿಬಿಟ್ಟು ನೀಟಾಗಿ ಲೊಕೇಶನ್ಗೆ ಹೋದ್ಮೇಲೆ ಅದನ್ನು ಏನು ಬೇಕು ಅದನ್ನು ಶೂಟ್ ಮಾಡಿಕೊಂಡು ಆಮೇಲೆ ಎಕ್ಸ್ಟ್ರಾ ಡ್ಯೂಟಿಗೆ ಏನಾದರೂ ಬೇಕು ಅಂತಂದ್ರೆ ಮಾಡ್ಕೋತಿದ್ವಿ ಎಕ್ಸ್ಟ್ರಾ ಟೈಮ್ ಇದ್ರೆ ಸೊ ಅದೇ ತರ ಹೋಯ್ತು ಆಮೇಲೆ ಮೂವಿಗೆ ಏನು ಬೇಕು ಟೆಕ್ನಿಕಲಿ ಏನು ಬೇಕು ಖಂಡಿತ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಕಂಪ್ ಡೈರೆಕ್ಟರ್ ಅವರೇ ಆಗಿರೋದ್ರಿಂದ ನನ್ನದೇ ಆಫೀಸಲ್ಲಿ ವರ್ಕ್ ಮಾಡುವಾಗ ಗ್ರೂ ವಾಟ್ಸಪ್ ಗ್ರೂಪ್ ನೋಡುವಾಗ ನಮ್ಗ ಶೂಟ್ ಆಗಿತ್ತು ನೋಡುವಾಗ ನಮಗೆ ಕಾರ್ಕಳ ವಿಭಿನ್ನ ರೀತಿಯಲ್ಲಿ ಕಣಂಜಿ ಅವರು ಅಂದ್ರೆ ಅಲ್ಲೊಂದು ಪಟ್ಟದ ಮನೆ ಉಂಟಂತ ಡಿಫ್ರೆಂಟ್ ಅಂದ್ರೆ ಅಲ್ಲಿ ಶೂಟ್ ಮಾಡುವಾಗ ಹಾಗೆ ಬಾಲು ಸರ್ ನಮ್ಗೆ ಅದು ಅಲ್ಲ ಅದು ಹೀಗೆ ಹೀಗೆ ಶೂಟ್ ಮಾಡುವಾಗ ರಾಂಗ್ ಇದ್ರು ನಮ್ಗೆ ಮಿಸ್ಟೇಕ್ ಆದ್ರೂ ಕರೆಕ್ಟ್ ಮಾಡಿ ಸಜೆಷನ್ ಮಾಡ್ತಿದ್ರು ಮತ್ತೆ ಶೂಟ್ ಆದ ಕೂಡಲೇ ನಮ್ಗೆ ಎಂತ ಯಾರಿಂದ ಎಂತ ಸಪೋರ್ಟ್ ಬೇಕು ಎಲ್ಲರು ಬಾಲು ಸರ್ ಅವರು ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ನಮಸ್ತೆ ಅಂತೆ ಸಾರಿ ಸ್ವಲ್ಪ ಲೇಟ್ ಆಯ್ತು ಸೊ ಟೀಸರ್ ನೋಡಿದ್ರಿ ಕಣಂಜಾರು ಮೇನ್ ಆಗಿ ಹೇಳಬೇಕು ಅಂದರೆ ನನ್ನ ನಿಜವಾಗ್ಲೂ ಸ್ವಲ್ಪ ಹೋಪ್ ಇರಲಿಲ್ಲ ಫ್ರ್ಯಾಂಕ್ ಆಗಿ ಹೇಳ್ತಾ ಇದ್ದೀನಿ ಬಿಕಾಸ್ ಹೊಸ ಟೀಮು ಹೇಗೆ ಮಾಡಿರ್ತಾರೋ ಏನೋ ಅಂತ ಒಂದು ಭಯ ಅನ್ನೋದಕ್ಕಿಂತ ನನ್ನ ಮೈಂಡಲ್ಲೂ ಇರಲಿಲ್ಲ ಓ ಓಕೆ ಒಂದು ಟೀಸರ್ ಕಟ್ ಮಾಡ್ತಾರೆ ರಿಲೀಸ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ ಬಟ್ ನನ್ನ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡಿಬಿಟ್ಟು ತುಂಬ ಚೆನ್ನಾಗಿದೆ ನಿನ್ನನ್ನು ತುಂಬ ಚೆನ್ನಾಗಿ ತೋರ್ಸಿದ್ದಾರೆ ಅಂದರೆ ಡಿಫ್ರೆಂಟ್ ಆಗಿದೆ ಟೀಸರು ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ರು ಸೊ ಅದಕ್ಕೆ ನನ್ನ ಕಡೆಯಿಂದ ನಮ್ಮ ಟೆಕ್ನಿಷಿಯನ್ಸ್ಗಳಿಗೆ ಸೊ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ ತುಂಬ ಚೆನ್ನಾಗಿ ಬಂದಿದೆ ನನ್ನ ಸಾಂಗ್ ನೋಡಿಲ್ಲ ಸಾಂಗು ತುಂಬ ಚೆನ್ನಾಗಿ ಬಂದಿರುತ್ತೆ ತುಂಬ ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಇರುವಂಥ ಟೀಮ್ ಇದು ಯಾಕೆಂದರೆ ಹೊಸ ಟೀಮು ಹೇಗಿರುತ್ತೋ ಏನೋ ಒಂದು ಭಯ ಇರುತ್ತೆ ತುಂಬ ಟೆಕ್ನಿಕಲಿ ಸ್ಟ್ರಾಂಗ್ ಇದ್ದಾರೆ ಕ್ಯಾಮ್ರಾಮ್ಯಾನ್ ಸರ್ ಆಗಿರ್ಬೋದು ಆ ಒಂದು ಈ ಸಿನಿಮಾಟೋಗ್ರಫಿ ನೋಡಿದ್ರೇ ಗೊತ್ತಾಗುತ್ತೆ ಅಷ್ಟು ಸ್ಟ್ರಾಂಗಾಗಿ ಚೆನ್ನಾಗಿ ಮಾಡಿದ್ದಾರೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಥ್ಯಾಂಕ್ ಯು ಸರ್ ಆಮೇಲೆ ಡೈರೆಕ್ಟರ್ ಸೇರೋ ತುಂಬ ಪ್ಯಾಷನ್ ಇರೋ ಡೈರೆಕ್ಟರು ಅಂದರೆ ಅವರು ಪ್ರೊಡಕ್ಷನ್ ಆಗಿರ್ಬೋದು ಡೈರೆಕ್ಷನು ಮತ್ತು ಹೀರೋ ಆಗಿ ಕೂಡ ಮಾಡಬೇಕು ಸೊ ಚಾಲೆಂಜಿಂಗ್ ರೋಲೇ ಅನಿಸುತ್ತೆ ಮೂರೂ ಮಾಡೋದು ತುಂಬ ತುಂಬ ಚಾಲೆಂಜು ಯಾಕೆಂದರೆ ಸೆಟ್ಟಲ್ಲೂ ನಾನು ತುಂಬ ಸಲ ಜಗಳ ಮಾಡಿದ್ದೀನಿ ಸರ್ ಅದು ಸ್ವಲ್ಸ್ ಸ್ವಲ್ಪ ಪ್ರಾಬ್ಲಮ್ ಆಗೋದ್ರಿಂದ ಯಾಕೆಂದರೆ ಎಲ್ಲ ಅವರಿಗೆ ಮೈಂಡಲ್ಲಿ ಎಲ್ಲನೂ ಅವರೇ ಮಾಡಬೇಕಾಗುತ್ತೆ ಸೊ ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ ಆರ್ಟಿಸ್ಟ್ಗಳಾಗಿ ಸೊ ಈ ಥರ ತುಂಬ ಚೆನ್ನಾಗಿ ಬಂದಿದೆ ನನಗಂತೂ ಈ ಸಿನಿಮಾ ಟೀಸರ್ ನೋಡಿ ತುಂಬಾ ಇಷ್ಟ ಆಯಿತು ಒಂದು ಆಮೇಲೆ ಈ ಸಿನಿಮಾದಲ್ಲಿ ನಾನು ಒಂದು ಕ್ಯಾಮಿಯ ರೋಲ್ ಗೆಸ್ಟ್ ರೋಲ್ ಥರ ಮಾಡ್ತಾ ಇರೋದು ನಾನು ಸ್ವಲ್ಪ ಸೀನ್ಗಳಲ್ಲಿ ಮತ್ತೆ ಒಂದು ಸಾಂಗಲ್ಲಿ ಕಾಣಿಸ್ಕೋತೀನಿ ಇದು ತುಂಬ ಸ್ಪೆಷಲ್ ಇರೋಂತಹ ಸಾಂಗು ಸೊ ನಂಗೆ ತುಂಬ ಇಷ್ಟ ಆಯಿತು ಸಾಂಗು ಮತ್ತು ಮೂವಿ ಸೊ ಎಲ್ಲ ಟೀಮ್ಗೆ ನನ್ನ ಕಡೆಯಿಂದ ಆಲ್ ದ ವೆರಿ ಬೆಸ್ಟ್ ಅಂತ ಹೇಳಕ್ ಇಷ್ಟಪಡ್ತೀನಿ ಅಂದರೆ ಅದು ಅಷ್ಟೇ ಬೇಕಾಗುತ್ತೆ ಸಿನಿಮಾಗಳಲ್ಲಿ ಫುಲ್ ಕಾಣಿಸ್ಕೊಳ್ಳೋದಕ್ಕಿಂತ ಒಂದೊಂದು ಸಿನಿಮಾದಲ್ಲಿ ಹೀರೋಯೇ ಇರಲ್ಲ ಬಟ್ ಈ ಸಿನಿಮಾಗೆ ಇಷ್ಟೇ ಹೀರೋಯ್ನ ಇಷ್ಟೇ ಪಾತ್ರಕ್ಕೆ ಇಷ್ಟ ಇಷ್ಟಕ್ಕೆ ಬೇಕಾಗಿರುತ್ತೆ ಸೊ ಆ ಥರ ನಾನು ಕಾಣಿಸ್ಕೊತೀನಿ ಯಾಕೆಂದರೆ ಇವಾಗ ನಾನು ಹೇಳ್ಬೋದು ಫುಲ್ ಅಲ್ಲಿ ಫುಲ್ ಸಿನಿಮಾದಲ್ಲಿ ಇರ್ತೀನಿ ಅಂತ ಹೇಳ್ಬಿಟ್ಟು ನಾಳೆ ದಿನ ಸಿನಿಮಾ ನೋಡಿದಾಗ ಎಲ್ರಿಗೂ ಗೊತ್ತಾಗೇ ಆಗುತ್ತೆ ಸೊ ನಾನೇನು ಅದನ್ನು ಇರಬೇಕು ಅದನ್ನು ಹೇಳೇ ಬಿಡ್ತೀನಿ ಸೊ ನಾನು ಇದ್ದೀನಿ ಈ ಪಾತ್ರ ಅವ್ಳು ಬೇ